Hi friends, welcome back. Name is Vinu. ಇವತ್ತು ಸ್ವಲ್ಪ ಮಾತಾಡೋಣ ಅಂತ ಬಂದಿದ್ದೆ. ಇತ್ತೀಚೆಗೆ ನಾನೊಂದು ವೀಡಿಯೋ ನೋಡಿದ್ದೆ, ಟೈಮ್ ಇರಲಿಲ್ಲ, ಹಾಗಾಗಿ ರಿಪ್ಲೈ ಕೊಟ್ಟಿರಲಿಲ್ಲ. ಅವರ ಎರಡು ಚಾನಲ್ ಇದೆ. ಎರಡು ಚಾನಲ್ ವೀಡಿಯೋ ನೋಡಿಲ್ಲ ಅಂದರೂ ಒಂದು ವೀಡಿಯೋ ಅಂತ ನೋಡ್ತಾ ಇರ್ತೀನಿ ಅವಾಗವಾಗ. ಅಪರೂಪಕ್ಕೆ ಅವರ ಇನ್ನೊಂದು ಚಾನಲ್ಗೆ ನಾನು ಹೋಗಿದ್ದೆ. ಅದರಲ್ಲಿ ಏನೋ ಒಂದು ವ್ಲಾಗ್ ವೀಡಿಯೋ ಮಾಡಿದ್ದರು. ವೀಡಿಯೋ ನೋಡ್ತಾ ನೋಡ್ತಾ ನೋಡಿದೆ, ನಾನು ಯಾರೋ ಬೇರೆಯವ್ರಿಗೆ ಹೇಳಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ವೀಡಿಯೋ ಕೊನೆ ಮುಟ್ಟಾಗ ನಂಗೆ ಗೊತ್ತಾಯಿತು ಇದು ನನ್ನ ಬಗ್ಗೆನೇ ಮಾತಾಡಿದ್ದಾರೆ ಅಂತ. ನನ್ನ ಬಗ್ಗೆ ಯಾರು ಮಾತಾಡೋದಾದರೂ ಡೈರೆಕ್ಟಾಗಿ ನನ್ನ ಚಾನಲ್ ಹೆಸರು ತೆಗೆದು ಮಾತಾಡಿ. ನೇಮ್ is Vinu channel ನನ್ನ ಹೆಸರು, name is Vinu YouTube channel ಅಂತ ತೆಗೆದುಬಿಟ್ಟು ನನ್ನ ಹೆಸರು ತೆಗೆದು ಮಾತಾಡಿ. ನಿಮಗೆ ಯಾವ ರೀತಿ ಉತ್ತರ ಕೊಡಬೇಕು ಆ ರೀತಿ ಉತ್ತರ ನಾನು ಕೊಡ್ತೀನಿ. ಡೋಸಿಟ್ಟೆಲ್ಲ ಮಾತಾಡಲಿಕ್ಕೆ ಹೋಗಬೇಡಿ. ಡೋಸಿಟ್ಟು ಮಾತಾಡಿದರೆ ನನಗೆ ಅರ್ಥ ಆಗಲ್ಲ. ಒಂದು ವೇಳೆ ಅರ್ಥ ಆದರೂ ನಾನು ನಿಮಗೆ ಉತ್ತರ ಕೊಡಲ್ಲ. ಏನಿದ್ರೂ ನನ್ನ ಹೆಸರು ತೆಗೆದು ಮಾತಾಡಿ, ನೇಮ್ is Vinu ಅಂತ, ಓಕೆನಾ? ಇನ್ನೊಂದು ಹೇಳಿದರು, ಮಾನಿಟೇಷನ್ ಆಗೋರಿಗೆ ಚೆನ್ನಾಗಿದ್ದರು, ಆಮೇಲೆ ಆಮೇಲೆ ಎಲ್ಲರನ್ನು ಮರೆತು ಹೋದ್ರು ಅಂತ. ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಮಾನಿಟೇಷನ್ ಆನ್ ಆದರೆ ಎಲ್ಲ ಮುಗೀತಾ? ನೀವು ಅಂದ್ಕೊಂಡಿರ್ಬೋದು ಮಾನಿಟೇಷನ್ ಆದರೆ ರಾಜರ ಥರ ಮೆಲ್ಬೋದು ಅಂತ. ಆದರೆ ನೀವು ಅಂದ್ಕೊಂಡಿದ್ದು ತಪ್ಪು. ನಿಮ್ಮ ಚಾನಲ್ಲು ಮಾನಿಟೈಸೇಷನ್ ಆನ್ ಆಗಲಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ವ್ಯೂಸ್ ಇಲ್ಲಾಂದರೆ ಮಾನಿಟೈಸೇಷನ್ ಆನ್ ಆದರೂ ಪ್ರಯೋಜನ ಇಲ್ಲ, ಇದು ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಚಾನಲ್ಲು ಮಾನಿಟೈಸೇಷನ್ ಆನ್ ಆಗಲಿ. ಇನ್ನು ಸಪೋರ್ಟಿನ ಬಗ್ಗೆ ನೀವು ನನಗೆ ಹೇಳಬೇಕಾಗಿಲ್ಲ. ನಿಮ್ಮ ಎಷ್ಟೋ ಲೈವಲ್ಲಿ ನಾನು ಬಂದು ನಿಮಗೆ ನಾನು ಸಪೋರ್ಟ್ ಮಾಡಿದ್ದೀನಿ, ಒಂದೊಂದು ಗಂಟೆ ಸಪೋರ್ಟ್ ಮಾಡಿದ್ದೀನಿ. ನನಗೆ ಡೋಸಿಟ್ಟು ಮಾತಾಡುವ ಅಗತ್ಯ ಇಲ್ಲ. ನಾನು ಆ ಟೈಮಲ್ಲಿ ಒಂದೆರಡು ಲೈವ್ ಮಾಡಿದ್ದೀನಿ, ಅದರಲ್ಲಿ ಒಂದಕ್ಕೇನೋ ನೀವು ಬಂದಿದ್ದೀರ, ಆಮೇಲೆ ಏನು ನೀವು ಬಂದಿಲ್ಲ. ನಿಮ್ಮ ಅದೆಷ್ಟೋ ಲೈವಲ್ಲಿ ಬಂದಿದ್ದೀನಿ. ಸಪೋರ್ಟ್ ಬಗ್ಗೆ ನೀವು ಮಾತಾಡಬೇಕಾಗಿಲ್ಲ. ನನಗೆ ಗೊತ್ತು ನಾನು ಯಾರು ಯಾರಿಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ದೀನಿ ಅಂತ. ನೀವು ಅಂದ್ಕೊಂಡಿರ್ಬೋದು ನಿಮ್ಮ ವಿಡಿಯೋ ನಾನು ನೋಡ್ತಿಲ್ಲ ಅಂತ. ಇವಾಗಲೂ ನೋಡ್ತಿರ್ತೀನಿ. ಎರಡು ಚಾನಲಲ್ಲಿ ಒಂದು ಒಂದರಲ್ಲಾದರೂ ನೋಡ್ತಿರ್ತೀನಿ. ಒಂದರಲ್ಲಿ ವ್ಲಾಗ್ ವೀಡಿಯೋ ಮಾಡ್ತೀರ, ಇನ್ನೊಂದರಲ್ಲಿ ಏನು ಮಾಡ್ತೀರ ಅಂತ ಹೇಳಲ್ಲ. ಯಾಕಂದರೆ ನನ್ನ ಹೆಸರು ನೀವು ಬಳಸ್ಕೊಂಡಿಲ್ಲ. ನನ್ನ ಹೆಸರು ನೀವು ಬಳಸ್ಕೊಂಡ್ರೆ ನಾನು ನಿಮ್ಮ ಹೆಸರು ಬಳಸ್ಕೊಂಡು ಮಾತಾಡ್ತಿದ್ದೆ. ನಾನು ಯಾವಾಗಲೂ ತಮಾಷೆಯಾಗಿ ಹೇಳ್ತೀನಿ, ಸ್ವಲ್ಪ ತಾಳ್ಮೆ ಸ್ವಭಾವ, ಓಕೆನಾ? ನನಗೆ ಅಷ್ಟು ಬೇಗ ಸಿಟ್ಟೆಲ್ಲ ಬರೋಲ್ಲ. ಸೊ ನೆಕ್ಸ್ಟ್ ನನ್ನ ಹೆಸರು ತೆಗೆದು ಮಾತಾಡಿದರೆ ನಾನು ನಿಮ್ಮ ಹೆಸರು ತೆಗೆದು ಮಾತಾಡ್ತೀನಿ. ಇವಾಗ ನನ್ನ ಚಾನಲ್ ಸೋತು ಸುಣ್ಣಾದರೂ ನಗ್ನಗ್ತಾನೆ ಇದ್ದೀನಿ, ಓಕೆನಾ? ಅಂದರೆ ನಾನು ತುಂಬ ತಲೆ ಕೆಡಿಸ್ಕೊಳ್ಳಲ್ಲ, ನನ್ನ ಚಾನಲ್ ಬಗ್ಗೆ ಅಷ್ಟೇನು ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಕೆಲಸ ಏನಿದೆ ದಿನನಿತ್ಯ ಅದನ್ನು ಮಾಡ್ತಾ ಇರ್ತೀನಿ. ಇದು ಟೈಮ್ ಪಾಸ್ಗಂತ ಮಾಡ್ತಾಯಿರ್ತೀನಿ ಅಷ್ಟೇ. ನಾನು ಯಾರಿಗೆ ಸಪೋರ್ಟ್ ಮಾಡಿದ ಬಗ್ಗೆನೂ ನಾನು ಮಾತಾಡಲ್ಲ. ನನ್ನ ಬಗ್ಗೆ ಮಾತಾಡೋಕ್ಕೆ ಬಂದರೆ ನಾನು ಅವರಿಗೆ ಮಾತಾಡ್ತೀನಿ ಅಷ್ಟೇ. ನಿಮಗೆ ಬೇಜಾರಾದರೂ ನನಗೆ ಪರವಾಗಿಲ್ಲ, ಓಕೆನಾ? ನೀವು ಬೇಜಾರು ಮಾಡ್ಕೊಂಡ್ರೂ ತೊಂದರೆ ಇಲ್ಲ, ನಾನು ಹೇಳೋದು ಹೇಳ್ತೀನಿ ನನ್ನ ಬಗ್ಗೆ ನೀವು ಮಾತಾಡಿದರೆ. ಓಕೆ, ಕೊನೆಗೂ ಒಂದು ಮಾತು ಹೇಳ್ತೀನಿ, ಯಾರೇ ಆಗಲಿ ನನ್ನ ಬಗ್ಗೆ ಮಾತಾಡಬೇಕಂದ್ರೆ ಡೋಸ್ ಇಟ್ಟು ಮಾತಾಡಬೇಡಿ, ನನ್ನ ಹೆಸರು ಹೆಸರು ತೆಗ್ದು ಮಾತಾಡಿ, ಓಕೆನಾ? ನಂದು ನೇಮ್ ಹೆಸರು ಅಂತ ಇನ್ಸ್ಟಾದಲ್ಲೂ ಸರ್ಚ್ ಮಾಡಿದರೂ ನಂದು ಬರುತ್ತೆ, ಅಲ್ಲೂ ಬೇಕಾದರೂ ಮಾತಾಡ್ಬೋದು. Okay, thank you.